ನನಗಿರುವಂಥ ಕುತೂಹಲ ಏನಂದರೆ, shankarnag ಒಬ್ಬ ನಿರ್ದೇಶಕರಾಗಿ ಅಣ್ಣವರನ್ನ ನಿರ್ದೇಶಿಸ್ತಾರೆ, ವಿಷ್ಣುವರ್ಧನ್ ಅವರು ಮಾಲ್ಗುಡಿ ಡೇಸಲ್ಲಿ ಆಗಿರಬಹುದು, ಸ್ವಂತ ಅಣ್ಣ ananthnag ಅವರಾಗಿರ್ಬೋದು. ಅಂದರೆ ಆ್ಯಸ್ ಎ ಡೈರೆಕ್ಟರ್ ಈ ಸ್ನೇಹ ಸಲುಗೆ ಸಂಬಂಧ ಎಲ್ಲ ಆಚೆ ಒಂದು ಸ್ಟ್ರಿಕ್ಟ್ ಡೈರೆಕ್ಟರ್ ಆಗಿರ್ತಾ ಇದ್ರಾ ಅಥವಾ ಹೆಂಗೆ ಸರ್ ಅದು?
ಅದರಲ್ಲಿ ಏನಾಗುತ್ತೆ, ಸಭ್ಯತೆಯನ್ನು ಯಾರೂ ಮೀರ್ತಾ ಇರಲಿಲ್ಲ.
ಹಾಂ,
ಈಗ ananthnag ಅಣ್ಣ ಆಗಿರ್ಬೋದು, ನನಗಿಂತ ಶಾರ್ಟ್ ಬೇಕು ಅಂತ ಡೈರೆಕ್ಟ್ರ್ ಕೇಳಿದ್ರೆ ಅದನ್ನಿಲ್ಲ ಅಂತ ಹೇಳೋದಿಲ್ಲ.
ಹೌದು, ಹಾಂ
ಇವನ್ ಅಣ್ಣವರಾದರೂ ಅಷ್ಟೇ, ಡೈರೆಕ್ಟ್ರು ಫಸ್ಟ್, ನೀವೇ ಫಸ್ಟ್, ನೀವು ಹೇಳಿದಾಗ ನಿಮಗೇನು ಬೇಕು ಹೇಳಿ ನಾನು ಕೊಡ್ತೀನಿ, ಅದು ಇರಬೇಕು ಆ್ಯಕ್ಟ್ರುಗಳಿಗೆ, ಅದೇ ಮುಖ್ಯ.
ಹಾಂ ಹಾಂ, ಓಕೆ, ಹೌದು
ನಾನು ಎಷ್ಟೇ ದೊಡ್ಡ actor ಆದ್ರೂ ಡೈರೆಕ್ಟ್ರಿಗೆ ಏನು ಬೇಕು, ಅವನು ಹೊಸಬನೇ ಆಗಿರ್ಬೋದು ಡೈರೆಕ್ಟ್ರು, ನಾನು 50 ವರ್ಷ ಸರ್ವೀಸ್ ಆಗಿರ್ಬೋದು, ಅವನು ಹೊಸಬ ಈಗ ಕಾಲಿಡ್ತಾ ಇರ್ಬೋದು, but director is the main person.
ಹೌದು ಹೌದು,
ಅವ್ನಿಗೆ ಏನು ಬೇಕೋ ಅದನ್ನು ಕೊಡೋದು ನಮ್ಮ ಜವಾಬ್ದಾರಿ.
ಹ್ಞೂ ಹ್ಞೂ
ಇವತ್ತಿನವರೆಗೂ ಆದರೂ ಅಷ್ಟೇ, ಅದು ಹಾಗೆ ಮುಂದುವರ್ಕೊತಾರೆ. ತೀರಾ ಅಪ್ರಬುದ್ಧ ಬುದ್ಧಿ ಇರೋರು, ಆಮೇಲೆ ಸ್ವಲ್ಪ ಅಹಂಕಾರ ಇರೋವಂಥವ್ರು, ಅವರೆಲ್ಲ ಸ್ವಲ್ಪ ಬೇರೆ ಥರನೇ ಆ್ಯಟಿಟ್ಯೂಡ್ ಮಾಡ್ತಾರೆ.
ಹ್ಞೂ,
ಅಂಥವ್ರು ಜಾಸ್ತಿ ಉಳಿಲೇ ಇಲ್ಲ, ಇರೋದು ನಿಲ್ಲೋದಿಲ್ಲ ಅಂಥವರೆಲ್ಲ.
ಹೌದು ಹೌದು ಸರ್. ಹ್ಞೂ
ಈಗ ಇದರಲ್ಲೇನು ಈಗ ನೋಡಿ, ಮಾಲ್ಗುಡಿ ಡೇಸ್ ಇದು ಅಂತ ಹೇಳಿದ್ರೆ, shankarnagಗೆ ಮೊದಲಿಂದನೂ ಡೈರೆಕ್ಷನಲ್ಲೇ ಒಲವು ಜಾಸ್ತಿ, ಡೈರೆಕ್ಟ್ ಮಾಡಬೇಕು ಡೈರೆಕ್ಟ್ ಮಾಡಬೇಕು ಅಂತೇಳಿ.
ಹ್ಞೂ
ಅವನು ಇದನ್ನು ಮಾಡಿದಾಗ ಒಂದಾನೊಂದು ಮಿಂಚಿನ ಒಂದಾನೊಂದು ಕಾಲದಲ್ಲಿ ಆಗಿ ಸೀತಾರಾಮೆಲ್ಲ ಆದ ತಕ್ಷಣ ಹುಳ ಮತ್ತೆ ಶುರು ಮಾಡ್ತು ಕೆಲಸ ಮಾಡೋದಕ್ಕೆ, ಡೈರೆಕ್ಷನ್ ಮಾಡಬೇಕು ಅನ್ನೋದು.
ಹ್ಞೂ ಹ್ಞೂ
ಮಿಂಚಿನ ಓಟ ಮಾಡ್ತೀನಿ ಅಂತ.
ಹ್ಞೂ,
ಅಣ್ಣ ತಮ್ಮಂದ್ರಿಗೆ ತುಂಬ ಒಳ್ಳೆಯ ರಾಮಲಕ್ಷ್ಮಣನ್ ಥರನೇ shankarnag ananthnag ಡಿಸ್ಕಸ್ ಮಾಡೋರು. ananthnagು ಬೇಡ ಕಣೋ, ದುಡ್ಡು ಬರೋಲ್ಲ, ಸುಮ್ಮನೆ ಯಾಕೆ ಸಿನಿಮಾಗಳು ಮಾಡ್ತೀವಿ, ಆ ಥರದ ಕತೆ ಎಲ್ಲ ಓಡೋದಿಲ್ಲ ಅಂದರೆ ಇಲ್ಲ ನಾನು ಮಾಡ್ತೀನಿ ಅಂತ ಕನ್ವಿನ್ಸ್ ಮಾಡೋರು. ಹೇಗೋ ಮಾಡಿ ಕನ್ವಿನ್ಸ್ ಮಾಡಿ ಮಿಂಚಿನ ಓಟ ಮಾಡ್ದೆ. ಮಿಂಚಿನ ಓಟಕ್ಕೆ ಫಸ್ಟ್ ಸಿನಿಮಾಕ್ಕೆ ಸ್ಟೇಟ್ ಅವಾರ್ಡ್ ಬಂದುಬಿಡ್ತು.
ಹೌದು ಸರ್.
ಆವಾಗ ananthnagು ಏನು ಮಾತಾಡೋಕ್ಕಾಗಲ್ಲ, ಆ್ಯಕ್ಸಿಡೆಂಟು, ನ್ಯಾಷನಲ್ ಅವಾರ್ಡ್ ಬಂತು.
ಹ್ಞೂ
ಆವಾಗ ಏನಾಗುತ್ತೆ, ಆ ಥರ ಸಿನಿಮಾಗಳನ್ನು ಇನ್ವೆಸ್ಟ್ ಮಾಡ್ತೀವಲ್ಲ, ಅದು ವಾಪಸ್ ಬರೋದು ಕಷ್ಟ, ವಾಪಸ್ ಬರೋಲ್ಲ. ಒಳ್ಳೆ ಹೆಸರು ಬರುತ್ತೆ, ಅವಾರ್ಡ್ ಬರುತ್ತೆ. ಆಮೇಲೆ ಅವಾರ್ಡೆಲ್ಲ ಬಂದಮೇಲೆ ಸ್ವಲ್ಪ ದೂರದರ್ಶನ ಅವ್ರು ತಗೋತಾರೆ, ಅದೇನೋ ಒಂದು ಮಿನಿಮಮ್ ಬರುತ್ತೆ. ಬಟ್ ಅಂತ ಕಮರ್ಷಿಯಲ್ ಅನ್ನೋ ಅದು ಒಂದು ಸಿನಿಮಾ ಮಾಡಿ ಎಷ್ಟೋ 200 ಕೋಟಿ ಬಂತು, 200 ಕೋಟಿ ಬಂತು ಅಂತಾರಲ್ಲ ಇವಾಗ, ಆ ಥರ ಎಲ್ಲ ಇಲ್ಲ.
ಹ್ಞೂ,
ಅವಾಗ ಹಾಕಿ ದುಡ್ಡು ಬಂದರೆ ಸಾಕು, ಇನ್ನೊಂದು ಸಿನಿಮಾ ಮಾಡ್ಬೋದಲ್ಲ ಅಂತ. ಆ ಪರಿಸ್ಥಿತಿನಲ್ಲಿ shankarnagಗೆ ನಿರ್ದೇಶನದ ಬಗ್ಗೆ ಆಸಕ್ತಿ ಇದ್ದಿದ್ದರಿಂದ ಸಿನಿಮಾಗಳನ್ನು ನಿರ್ದೇಶನ ಮಾಡಬೇಕು ಮಾಡಬೇಕು ಅಂತ ಹೋದರು. ಆಮೇಲೆ ಕಮರ್ಷಿಯಲ್ ಸಿನಿಮಾ ಅಂತ ಮಾಡಿದ್ದು ನಾವು ನೋಡಿ ಸ್ವಾಮಿ, ಸೆಮಿ ಕಮರ್ಷಿಯಲ್ಲು, ಜನ್ಮ ಜನ್ಮದ ಅನುಬಂಧ ಅಂಥೇಳಿ, ಅದು ಅದರಲ್ಲಿ ಕುದುರೆ ಗಿದುರೆ ಎಲ್ಲ ತರಿಸಿದ್ರು.
ಹೌದು ಹೌದು,
ಅದು ananthnag ಕ್ಯಾರೆಕ್ಟ್ರು. ಆಮೇಲೆ ananthnag shankarnag ಅದರಲ್ಲಿ ಆ್ಯಕ್ಟ್ ಮಾಡಿದರು, ಲಕ್ಷ್ಮಿ ಆ್ಯಕ್ಟ್ ಮಾಡಿದರು.
ಹ್ಞೂ,
ಆಮೇಲೆ ಇವರು ಯಾರು ನಮ್ಮ ಜಯಂತಿ ಆ್ಯಕ್ಟ್ ಮಾಡಿದರು, ರೋಹಿತ್ ಶ್ರೀನಾಥ್ ಮಗ ಅವ್ರು ಆ್ಯಕ್ಟ್ ಮಾಡಿದರು ಅದರಲ್ಲಿ.
ಜಯಂತಿ, ಹಾಂ, ಹೌದು ಹೌದು ಸರ್.
ಹಾಂ, ಅದು ಇನ್ನೊಂದು ಕಮರ್ಷಿಯಲ್, ಬಟ್ ಅದು ಸಕ್ಸಸ್ ಆಗಲಿಲ್ಲ.
ಹೀಗೆ ಕಮರ್ಷಿಯಲ್ಲು ಬೇರೆಯವ್ರಿಗೆ ಮಾಡಿದಾಗ, shankarnag ಮಾಡಿದಾಗ ಅದೆಲ್ಲ ಸಕ್ಸಸ್ ಆಯಿತು. ಸಕ್ಸಸ್ ಆಯಿತು ಅಂದರೆ ಥಿಂಕಿಂಗ್ ಬೇರೆ ಅಲ್ಲ. ಈ ಕಮರ್ಷಿಯಲ್ ಸಿನಿಮಾದಲ್ಲಿ ಯಾಕೆ ಫೈಟ್ ಮಾಡ್ತಾರೆ, ಯಾಕೆ ಹಾಡು ಬರುತ್ತೆ ಅದು ಗೊತ್ತೇ ಆಗೋದಿಲ್ಲ.
ಹ್ಮ್
ಬಟ್ ಆನ್ the whole ಒಂದು ಸಿನಿಮಾ ನೋಡಿದಾಗ ಎಲ್ಲದು ಆಪ್ತ ಆಗ್ತಾ ಹೋಗುತ್ತೆ. ಆ ಥರ ಆಪ್ತತೆ ಬೆಳೆದಿರೋಂಥ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಅಂತಾನೆ. ಇಲ್ಲದ್ರೆ 88 ಸಿನಿಮಾ ಮಾಡೋಕ್ಕಾಗಲ್ಲ shankarnag.
ಹೌದು ಹೌದು.
ಜನ ಒಪ್ಪದಿದ್ರೆ ಬಿಟ್ಬಿಡ್ತಾರೆ ಅಲ್ಲಿಗೆ. ಹಾಗಾಗಲಿಲ್ಲ ಅದು. ಬಟ್ ನಾವು shankarnag ಯೋಚನೆ ಮಾಡ್ತಾ ಇದ್ದ ಸಿನಿಮಾಗಳೇ ಬೇರೆ ಥರ, ಒಂಥರ ಬ್ರಿಡ್ಜ್ ಸಿನಿಮಾಗಳು ಅಂತ ಹೇಳ್ಬೋದು. ಅಂದರೆ ಇತ್ಲಾಗಿ ತೀರಾ ಆರ್ಟ್ ಫಿಲ್ಮು ಅಲ್ಲ, ಇಲ್ಲ ತೀರಾ ಕಮರ್ಷಿಯಲ್ ಸಿನಿಮಾನೂ ಅಲ್ಲ.
ಹ್ಮ್
ಈಗ ಗೀತಾ ಸಿನಿಮಾ ಮಾಡಿದ್ರು, ಅದು ಕಮರ್ಷಿಯಲ್ ಸಿನಿಮಾ ಅಂತಲೇ ಮಾಡಿದರು. ಅದು ಒಂದು ಹಿಂದಿ ನಾಟಕ ಆಖರಿ ಸವಾಲ್ ಅಂತ, ಅದರ ರೀಮೇಕ್ ಅದು.
ಹ್ಮ್
ಅದನ್ನು ಅದರ ಕತೆ, ಮೂಲ ಕತೆ ಅದನ್ನು ಇಟ್ಕೊಂಡು ಇಲ್ಲಿ ಅಶ್ವಥ್, ಸಾವ್ಕಾರ್ ಜಾನಕಿ, ರಮೇಶ್ ಭಟ್, shankarnag, ಆಮೇಲೆ ಇವರು ಪದ್ಮಾವತಿ ರಾವ್, ಇದಿಟ್ಕೊಂಡು ಆ ಸಿನಿಮಾ ಮಾಡಿದ್ರು. ಹಾಗಾಗಿ ಸಾಕಷ್ಟು ಮರಾಠಿ ನಾಟಕಗಳ ಇನ್ಫ್ಲೂಯೆನ್ಸ್ ಇದೆ ಶಂಕರ್ಗೆ. ಹಾಗಾಗಿ ಆ ಥರದ್ದು ಅಲ್ಲಿ ಇಷ್ಟಪಟ್ಟು ನಾಟಕಗಳು ಇಲ್ಲಿ ತಂದರು.
ಹೌದು ಸರ್.
ಅದು ಕನ್ನಡೀಕರಿಸಿದಾಗ ಅಥವಾ ನಾವು ಲೋಕಲ್ಗೆ ನಮ್ಮ ಕನ್ನಡಕ್ಕೆ ಅನುವಾದ ಮಾಡಿದಾಗ ಸೂಟಬಿಲಿಟಿ ನೋಡ್ಕೊಂಡಾಗ ಕೆಲವು ಸಕ್ಸಸ್ ಆಗುತ್ತೆ, ಕೆಲವು ಸಕ್ಸಸ್ ಆಗೋಲ್ಲ.
ಸರ್, ಈಗ shankarnag ಅವರ ಸಿನಿಮಾಗಳಂದಾಗ ಒಂದು ಸ್ಟ್ರಾಂಗ್ ಕಥಾವಸ್ತು ಆಗಿರಬಹುದು, ಕಲಾವಿದರ ಆಯ್ಕೆ ಆಗಿರಬಹುದು, ನಿರ್ದೇಶನ ಆಗಿರ್ಬೋದು, ಅದ್ರ ಜೊತೆಗೆ ಸಂಗೀತಕ್ಕೂ ಅಷ್ಟೇ ಪ್ರಾಶಸ್ತ್ಯ. ಯಾಕಂದರೆ ಇವತ್ತಿಗೂ ಕೂಡ ನಾನು ಆಗಲೇ shankarnag ಅವರಂದ ತಕ್ಷಣ ಎಷ್ಟೊಂದು ಹಾಡುಗಳು ಸೂಪರ್ ಹಿಟ್ ಇವತ್ತಿಗೂ ಕೂಡ ಎಲ್ಲ ಹಾಡುಗಳು ನೆನಪಾಗ್ತದೆ. ಇಳೆಯರಾಜ ಅವರ ಸಂಗೀತ ಆಗಿರ್ಬೋದು. ಹೇಗೆ ಸರ್ ಅದು ಸಂಗೀತ ಅದಕ್ಕೆ ಅಂದರೆ ಒಂದು ಕಥೆಗೆ ಸೂಕ್ತವಾಗಿ ಸಿಗುವಂಥದ್ದು, ಅಂದರೆ ನಿರ್ದೇಶಕರು ಆಗಿರ್ಬೋದು, ಸಂಗೀತ ನಿರ್ದೇಶಕರು, ಗಾಯಕರಾಗಿರ್ಬೋದು, ಹೇಗಾಗ್ತಿತ್ತು ಸರ್ ಒಂದು ಹಾಡುಗಳು ರೆಡಿ ಆಗಬೇಕು ಅಂತಂದಾಗ?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikramದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.